ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಶ್ರೀನಾಥ್. ಇವತ್ತಿನ ವಿಡಿಯೋದಲ್ಲಿ ನಾನು ತಿಪಟೂರಿನ ಒಂದು ಗವರ್ನಮೆಂಟ್ ಹಾಸ್ಪಿಟಲ್ನಲ್ಲಿ ಶವಗಳಿಗೆ ಪೋಸ್ಟ್ ಮಾರ್ಟಮ್ ಮಾಡೋ ಒಬ್ಬ ವ್ಯಕ್ತಿಗೆ ಆದ ರಿಯಲ್ ಗೋಸ್ಟ್ ಎಕ್ಸ್ಪೀರಿಯನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಮ್ಮನ್ನು ತುಂಬ ಇಷ್ಟಪಡೋರು ಸಡನ್ನಾಗಿ ಒಂದು ಆಕ್ಸಿಡೆಂಟ್ನಲ್ಲೋ ಒಂದು ಕಾಯಿಲೆಗೋ ಆಯಸ್ಸು ತೀರದೆ ಸತ್ತೋಗ್ಬಿಟ್ರೆ ಅವರ ಆತ್ಮಕ್ಕೆ ಶಾಂತಿ ಸಿಗೋದಿಲ್ಲ. ಅವರ ಆತ್ಮ ಯಾವಾಗಲೂ ಅವರು ಇಷ್ಟಪಡ್ತಾ ಇರೋ ಆ ವ್ಯಕ್ತಿಯ ಹಿಂದೆನೇ ಅಲೆದಾಡ್ತಾ ಇರುತ್ತೆ. ಅಂಥದ್ದೇ ಒಂದು ರಿಯಲ್ ಗೋಸ್ಟ್ ಎಕ್ಸ್ಪೀರಿಯನ್ಸ್ ತಿಪಟೂರಿನ ಗವರ್ನಮೆಂಟ್ ಹಾಸ್ಪಿಟಲ್ನಲ್ಲಿ ಕೆಲಸ ಮಾಡೋ ಒಬ್ಬ ವ್ಯಕ್ತಿಗೆ ಆಗುತ್ತೆ. ಅದನ್ನು ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ವಿಡಿಯೋ ನೋಡ್ಕೊಂಬರೋಣ. ಸೊ ಇಷ್ಟಕ್ಕೂ ರಿಯಲ್ ಗೋಸ್ಟ್ ಎಕ್ಸ್ಪೀರಿಯನ್ಸ್ನ ಪಡ್ಕೊಂಡ ತಿಪಟೂರಿನ ಗವರ್ನಮೆಂಟ್ ಹಾಸ್ಪಿಟಲ್ನಲ್ಲಿ ಕೆಲಸ ಮಾಡೋ ಆ ವ್ಯಕ್ತಿಯ ಹೆಸರು ನಂಜೇಗೌಡ. ಇನ್ನು ನಂಜೇಗೌಡ ತಿಪಟೂರಿನ ಗವರ್ನಮೆಂಟ್ ಹಾಸ್ಪಿಟಲ್ನಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಅಂದರೆ ಇವರ ಕೆಲಸ ಬಂದು ಶವಗಳಿಗೆ ಪೋಸ್ಟ್ ಮಾರ್ಟಮ್ ಮಾಡೋದು. ಇನ್ನು ಕ್ಲಿಯರ್ ಆಗಿ ಹೇಳಬೇಕಂದ್ರೆ ಶವಗಳಿಗೆ ಪೋಸ್ಟ್ ಮಾರ್ಟಮ್ ಮಾಡುವಾಗ ಡಾಕ್ಟರ್ ಪಕ್ಕದಲ್ಲೇ ಇದ್ದು ಅವ್ರಿಗೆ ಎಲ್ಲ ರೀತಿಯಲ್ಲಿ ಸಹಾಯ ಮಾಡೋದು. ಡಾಕ್ಟರ್ ಹೇಳೋ ರೀತಿ ಎದೆಯ ಭಾಗ ಸೀಳೋದು, ಹೊಟ್ಟೆ ಭಾಗ ಓಪನ್ ಮಾಡೋದು, ತಲೆ ಓಪನ್ ಮಾಡಿ ಮೆದುಳು ಆಚೆ ತೆಗೆಯೋದು, ಇದೇ ಇವರ ಕೆಲಸ ಆಗಿತ್ತು. ಇನ್ನು ನಂಜೇಗೌಡರ ಸರ್ವಿಸ್ನಲ್ಲಿ ನೂರಾರು ಶವಗಳಿಗೆ ಈ ರೀತಿ ಪೋಸ್ಟ್ ಮಾರ್ಟಮ್ಗಳನ್ನು ಮಾಡಿದ್ದಾರೆ. ನಂಜೇಗೌಡರಿಗೆ ಈ ಒಂದು ರಿಯಲ್ ಗೋಸ್ಟ್ ಎಕ್ಸ್ಪೀರಿಯನ್ಸ್ ಆಗಿದ್ದು 2001ರಲ್ಲಿ. ಇನ್ನು ಫ್ಯಾಮಿಲಿ ವಿಷಯಕ್ಕೆ ಬಂದರೆ ನಂಜೇಗೌಡರದ್ದು ಒಂದು ಪುಟ್ಟ ಫ್ಯಾಮಿಲಿ, ಹೆಂಡತಿ ಮತ್ತು ಮಗಳು ಕಾವ್ಯ, ಈ ರೀತಿ ಟೋಟಲ್ ಆಗಿ 3 ಜನ ಇರ್ತಾರೆ. ಮಗಳು ಕಾವ್ಯ 6ನೇ ಕ್ಲಾಸ್ ಓದ್ತಾ ಇರ್ತಾಳೆ. ಇನ್ನು ನಂಜೇಗೌಡರ ಮನೆ ಪಕ್ಕದಲ್ಲಿ ಶ್ಯಾಮ್ ಸುಂದರ್ ಅನ್ನೋ ವ್ಯಕ್ತಿ ವಾಸ ಮಾಡ್ತಾ ಇರ್ತಾರೆ. ಅವರ ಮಗಳ ಹೆಸರು ಸ್ವಾತಿ. ಸ್ವಾತಿ ಮತ್ತು ಕಾವ್ಯ ಇಬ್ಬರು ಒಂದೇ ಸ್ಕೂಲ್ನಲ್ಲಿ ಒಂದೇ ಕ್ಲಾಸ್ನಲ್ಲಿ ಓದ್ತಾ ಇರ್ತಾರೆ. ಇಬ್ಬರು ತುಂಬ ಅಂದರೆ ತುಂಬಾನೇ ಕ್ಲೋಸ್ ಫ್ರೆಂಡ್ಸ್ ಆಗಿದ್ರು. ಒಬ್ರನ್ನೊಬ್ರು ಬಿಟ್ಟು ಇರ್ತಾನೆ ಇರಲಿಲ್ಲ. ಆದರೆ ಸ್ವಾತಿ ಮಾತ್ರ ಕಾವ್ಯನ ಸ್ವಲ್ಪ ಜಾಸ್ತಿ ಹಚ್ಕೊಂಡಿರ್ತಾಳೆ. ಎಷ್ಟರ ಮಟ್ಟಿಗೆ ಅಂದರೆ ಕಾವ್ಯನ ಬಿಟ್ಟು ಇರೋದಕ್ಕೆ ಆಗದೆ ಸ್ವಾತಿ ಒಂದೊಂದು ದಿನ ಅವರ ಮನೆಯಲ್ಲಿ ಕಾವ್ಯ ಪಕ್ಕದಲ್ಲೇ ಮಲ್ಕೊಂಡು ಬಿಡ್ತಾ ಇದ್ಲು. ಈ ರೀತಿ ಇದ್ದ ಇವರ ಸ್ಟ್ರಾಂಗ್ ಫ್ರೆಂಡ್ಶಿಪ್ ಒಂದು ದಿನ ವಿಧಿಯ ಆಟಕ್ಕೆ ಮುರಿದೋಗ್ಬಿಡುತ್ತೆ. ಇಷ್ಟಕ್ಕೂ ಏನಾಯ್ತು ಅಂದರೆ, ಒಂದು ದಿನ ಕಾವ್ಯ ಮತ್ತೆ ಸ್ವಾತಿ ಇಬ್ಬರು ಎಂದಿನಂತೆ ಸ್ಕೂಲ್ಗೆ ರೆಡಿಯಾಗಿ ಜೊತೆಯಲ್ಲೇ ಹೋಗ್ತಾರೆ. ಅವತ್ತು ಸಂಜೆ ಸ್ಕೂಲ್ ಬಿಟ್ಟ ಮೇಲೆ ಕಾವ್ಯ ಮತ್ತೆ ಸ್ವಾತಿ ಮನೆಗೆ ನಡ್ಕೊಂಡು ಬರ್ತಾ ಇರ್ತಾರೆ. ಈ ರೀತಿ ಅವರಿಬ್ರು ಮನೆಗೆ ನಡ್ಕೊಂಡು ಬರ್ತಾ ಇರುವಾಗ ಇದ್ದಕ್ಕಿದ್ದ ಹಾಗೆ ಸ್ವಾತಿನ ಒಂದು ಕಾರ್ ಗುದ್ಕೊಂಡು ಹೋಗ್ಬಿಡುತ್ತೆ. ಸ್ವಾತಿ ತಲೆಗೆ ತುಂಬ ತೀವ್ರವಾದ ಪೆಟ್ಟಾಗಿ ರಕ್ತದ ಮಡುವಿನಲ್ಲಿ ರಸ್ತೆಯಲ್ಲಿ ಬಿದ್ದಿರ್ತಾಳೆ. ಅಲ್ಲಿ ಸುತ್ತಮುತ್ತ ಇದ್ದ ಜನರೆಲ್ಲ ರಸ್ತೆಯ ಮಧ್ಯದಲ್ಲಿ ಬಿದ್ದಿದ್ದ ಸ್ವಾತಿ ಹತ್ತಿರಕ್ಕೆ ಬಂದು ಅವಳನ್ನು ಎತ್ಕೊಂಡು ತಿಪಟೂರಿನ ಗವರ್ನಮೆಂಟ್ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾರೆ. ಸ್ವಾತಿ ಕೊನೆ ಉಸಿರಲ್ಲಿ ಉಸಿರಾಡ್ತಾ ಇರ್ತಾಳೆ. ಮಗಳಿಗೆ ಆಕ್ಸಿಡೆಂಟ್ ಆದ ವಿಷಯ ಅವರ ತಂದೆ ತಾಯಿಗೆ ಗೊತ್ತಾಗಿ ಅವರು ಕೂಡ ಹಾಸ್ಪಿಟಲ್ಗೆ ಓಡೋಡಿ ಬರ್ತಾರೆ. ಅದೇ ಹಾಸ್ಪಿಟಲ್ನಲ್ಲಿ ನಂಜೇಗೌಡ ಕೂಡ ಕೆಲಸ ಮಾಡ್ತಾ ಇರ್ತಾರೆ. ಅವ್ರಿಗೂ ಕೂಡ ಈ ವಿಷಯ ಗೊತ್ತಾಗಿ ಸ್ವಾತಿ ಹತ್ರಕ್ಕೆ ಹೋಗ್ತಾರೆ. ಆದರೆ ಡಾಕ್ಟರ್ಗಳಿಂದ ಸ್ವಾತಿಯ ಪ್ರಾಣ ಉಳಿಸೋದಕ್ಕೆ ಆಗೋದಿಲ್ಲ. ಸ್ವಾತಿ ಸತ್ತೋಗ್ಬಿಡ್ತಾಳೆ. ಇದರಿಂದ ಅವಳ ತಂದೆ ತಾಯಿ ಹಾಸ್ಪಿಟಲ್ನಲ್ಲಿ ಮಗಳು ಹೋಗಿರೋ ನೋವಲ್ಲಿ ಗೊಳೋ ಅಂತ ಗೋಳಾಡ್ತಾರೆ. ಇದಾದ್ಮೇಲೆ ಆಸ್ಪತ್ರೆಯ ರೂಲ್ಸ್ ಪ್ರಕಾರ ಸ್ವಾತಿಗೆ ಪೋಸ್ಟ್ ಮಾರ್ಟಮ್ ಮಾಡಬೇಕಾಗಿರುತ್ತೆ. ಆ ಕೆಲಸವನ್ನ ನಂಜೇಗೌಡರು ಅವರೇ ತಮ್ಮ ಕೈಯಾರೆ ಮಾಡ್ತಾರೆ. ಇದರಿಂದ ನಂಜೇಗೌಡರ ಮನಸ್ಸು ಕೂಡ ತುಂಬ ನೋವಾಗುತ್ತೆ. ಇದಾದ್ಮೇಲೆ ಪೋಸ್ಟ್ ಮಾರ್ಟಮ್ ಮುಗಿಸಿ ಸ್ವಾತಿಯ ಮೃತದೇಹವನ್ನ ಅವರ ತಂದೆ ತಾಯಿಗೆ ಒಪ್ಪಿಸ್ತಾರೆ. ಸ್ವಾತಿಗೆ ಮಾಡಬೇಕಾಗಿರೋ ಎಲ್ಲ ಕಾರ್ಯಗಳನ್ನು ಮಾಡಿ ಮುಗಿಸ್ತಾರೆ. ಇದಾದ್ಮೇಲೆ ಮಗಳು ಹೋಗಿರೋ ನೋವನ್ನ ತಡ್ಕೊಳ್ಳೋಕೆ ಆಗದೆ ಶ್ಯಾಮ್ ಸುಂದರ್ ಮನೆ ಖಾಲಿ ಮಾಡಿಕೊಂಡು ಊರನ್ನೇ ಬಿಟ್ಟು ಹೋಗ್ಬಿಡ್ತಾರೆ. ಈ ಕಡೆ ಕಾವ್ಯ ಈಗ ಒಬ್ಬಂಟಿ ಆಗೋಗ್ತಾಳೆ. ಅವಳಿಗೂ ಕೂಡ ಸ್ವಾತಿ ಜೊತೆ ಆಟ ಆಡ್ತಾ ಇದ್ದದ್ದು, ಸ್ಕೂಲ್ಗೆ ಹೋಗ್ತಾ ಇದ್ದದ್ದು ಎಲ್ಲ ನೆನಪಾಗುತ್ತೆ. ಆದರೆ ಸ್ವಾತಿ ಈಗಿಲ್ಲ, ಮತ್ತೆ ಅವಳು ವಾಪಸ್ ಬರೋದಿಲ್ಲ ಅನ್ನೋ ನಿಜಾಂಶವನ್ನು ತಿಳ್ಕೊಂಡು ಅವಳನ್ನು ಅವಳೇ ಸಮಾಧಾನ ಮಾಡ್ಕೊತಾಳೆ. ಈ ರೀತಿ ಆಲ್ಮೋಸ್ಟ್ ಒಂದು ತಿಂಗಳು ಕಳೆದೋಗ್ಬಿಡುತ್ತೆ. ಕಾವ್ಯ ಮತ್ತೆ ಅವರ ತಂದೆ ನಂಜೇಗೌಡರು ಸ್ವಾತಿಯನ್ನ ನಿಧಾನಕ್ಕೆ ಮರೀತಾ ಇರ್ತಾರೆ. ಆದರೆ ಸ್ವಾತಿ ಮಾತ್ರ ಎಲ್ಲೂ ಹೋಗಿರೋದಿಲ್ಲ, ಇವರ ಜೊತೆನೇ ಇರ್ತಾಳೆ. ಒಂದು ದಿನ ರಾತ್ರಿ ನಂಜೇಗೌಡರು ಮಲಗಿರುವಾಗ ಇದ್ದಕ್ಕಿದ್ದ ಹಾಗೆ ವಿಪರೀತವಾದ ಬಾಯಾರಿಕೆ ಆಗುತ್ತೆ. ನೀರು ಕುಡಿಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಅದಕ್ಕೆ ನಂಜೇಗೌಡರು ಬೆಡ್ ಮೇಲಿಂದ ಎದ್ದೋಗಿ ಕಿಚನ್ನಲ್ಲಿ ನೀರು ಕುಡಿದು ವಾಪಸ್ ಬೆಡ್ರೂಮ್ ಕಡೆಗೆ ನಡ್ಕೊಂಡು ಹೋಗ್ತಾ ಇರ್ತಾರೆ. ಆಗ ಆ ಕತ್ತಲಲ್ಲಿ ನಂಜೇಗೌಡ್ರಿಗೆ ಅವರ ಮನೆಯ ಹಾಲ್ನ ಸೋಫಾ ಮೇಲೆ ಯಾರೋ ಕೂತ್ಕೊಂಡಿರೋ ಥರ ಅನಿಸುತ್ತೆ. ತಕ್ಷಣ ನಂಜೇಗೌಡರು ಹಾಲ್ನಲ್ಲಿದ್ದ ಲೈಟ್ನ ಆನ್ ಮಾಡಿ ಆ ಸೋಫಾ ಕಡೆಗೆ ನೋಡ್ತಾರೆ. ಆದರೆ ಅಲ್ಲಿ ಯಾರೂ ಇರೋದಿಲ್ಲ. ನಂಜೇಗೌಡರು ಇದು ಅವರ ಭ್ರಮೆ ಇರಬಹುದು ಅಂತ ಅಂದ್ಕೊಂಡು ಸುಮ್ಮನೆ ಆಗ್ಬಿಡ್ತಾರೆ. ಇದಾದ್ಮೇಲೆ ಆ ಮನೆಯಲ್ಲಿ ವಾತಾವರಣವೇ ಬದಲಾಗಿ ಹೋಗುತ್ತೆ. ಯಾವ ರೀತಿ ಇರ್ತಾ ಇತ್ತು ಅಂದರೆ, ನಂಜೇಗೌಡರಿಗೆ ಅವರ ಮನೆಯಲ್ಲಿ ಇರೋದು ಮೂರೇ ಜನ ಮಾತ್ರ. ಆದರೆ ನಂಜೇಗೌಡರ ಮನಸ್ಸಿಗೆ ಮಾತ್ರ ಈ ಮನೆಯಲ್ಲಿ ನಾವು ಮೂರು ಜನರನ್ನ ಬಿಟ್ಟು ಇನ್ನೂ ಯಾರೋ ನಮ್ಮ ಜೊತೆ ಇದ್ದಾರೆ, ಯಾರೋ ನಮ್ಮ ಜೊತೆ ವಾಸ ಮಾಡ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇರುತ್ತೆ. ನಂಜೇಗೌಡರ ಮನಸ್ಸಿನಲ್ಲಿ ಅಂದ್ಕೊಂಡಿರೋ ಥರನೇ ಆ ಮನೆಯಲ್ಲಿ ವಿಚಿತ್ರವಾದ ಘಟನೆಗಳು ಕೂಡ ನಡೆಯೋದಕ್ಕೆ ಶುರುವಾಗುತ್ತೆ. ರಾತ್ರಿ ಹೊತ್ತು ಮಲಗಿರುವಾಗ ಆ ಮನೆಯಲ್ಲಿ ಯಾರೋ ಓಡಾಡ್ತಾ ಇರೋ ಥರ ಶಬ್ದ ಕೇಳಿಸೋದು, ಯಾರೋ ಮಕ್ಕಳು ಆಟ ಆಡ್ತಾ ಇರೋ ಥರ ಅನಿಸೋದು, ಇನ್ನು ಕೆಲವೊಮ್ಮೆ ಯಾವುದೋ ಮಗು ಅಳ್ತಾ ಇರೋ ಥರ ಶಬ್ದ ಕೇಳಿಸ್ತಾ ಇರುತ್ತೆ. ಈ ರೀತಿ ಎಲ್ಲ ನಡೀತಾ ಇರುತ್ತೆ. ಇನ್ನು ಒಂದು ದಿನ ಏನಾಗುತ್ತೆ ಅಂದರೆ, ನಂಜೇಗೌಡರು ಅವರ ಹೆಂಡತಿ ಮತ್ತೆ ಮಗಳಾದ ಕಾವ್ಯ ಮೂರು ಜನನೂ ಬೆಡ್ರೂಮ್ನಲ್ಲಿ ಮಲಗಿರ್ತಾರೆ. ಕರೆಕ್ಟಾಗಿ ಮಧ್ಯರಾತ್ರಿ 1 ಗಂಟೆಗೆ ನಂಜೇಗೌಡರಿಗೆ ಮನೆಯಲ್ಲಿ ಯಾರೋ ವಸ್ತುಗಳನ್ನೆಲ್ಲ ಎತ್ತಿ ಬಿಸಾಕ್ತಾ ಇರೋ ಥರ ಅನ್ನಿಸ್ತಾ ಇರುತ್ತೆ. ಶಬ್ದ ಕೂಡ ಕೇಳಿಸ್ತಾ ಇರುತ್ತೆ. ತಕ್ಷಣ ನಂಜೇಗೌಡರು ಎದ್ದು ಹಾಲ್ಗೆ ಬರ್ತಾರೆ. ಬಂದು ನೋಡಿದ್ರೆ ಅವರ ಕಣ್ಣನ್ನು ಅವರೇ ನಂಬೋದಕ್ಕೆ ಆಗೋದಿಲ್ಲ. ಯಾಕಂದರೆ ನಂಜೇಗೌಡರ ಮಗಳಾದ ಕಾವ್ಯಾಳ ಬೊಂಬೆಗಳು, ಆಟದ ಸಾಮಾನುಗಳು ಎಲ್ಲ ಹಾಲ್ ಪೂರ್ತಿಯಾಗಿ ಚಲ್ಲ ಪಿಲ್ಲಿಯಾಗಿ ಬಿದ್ದಿತ್ತು. ಅದನ್ನೆಲ್ಲ ನೋಡಿ ನಂಜೇಗೌಡರು ಹಾಗೆ ಒಂದು ಸೆಕೆಂಡ್ ಶಾಕ್ನಲ್ಲಿ ನಿಂತ್ಕೊಂಡು ಬಿಡ್ತಾರೆ. ಅದೇ ಟೈಮ್ಗೆ ಕರೆಕ್ಟಾಗಿ ಯಾರೋ ಹಿಂದೆಯಿಂದ ಬಂದು ನಂಜೇಗೌಡರ ಕೈಯನ್ನು ಹಿಡ್ಕೋತಾರೆ. ನಂಜೇಗೌಡರು ಸಡನ್ನಾಗಿ ಹಿಂದೆ ತಿರುಗಿ ನೋಡ್ತಾರೆ. ಹಿಂದೆ ಯಾರು ಇರೋದಿಲ್ಲ. ಆಗ ನಂಜೇಗೌಡರು ಏನು ಮಾಡದೆ ಸೈಲೆಂಟಾಗಿ ಹೋಗಿ ಮಲ್ಕೊಂಡು ಬಿಡ್ತಾರೆ. ಇದಾದ ಮೇಲೆ ನೆಕ್ಸ್ಟ್ ದಿನದಿಂದ ಮಗಳಾದ ಕಾವ್ಯಳ ನಡವಳಿಕೆಯಲ್ಲಿ ಬದಲಾವಣೆಗಳು ಕಾಣಿಸುತ್ತೆ. ಅವಳು ಮಾತಾಡೋದು, ನಡೆಯೋದು, ಕೂತ್ಕೊಳ್ಳೋದು, ಅವಳು ತಿನ್ನೋದಕ್ಕೆ ಇಷ್ಟಪಡ್ತಾ ಇದ್ದ ತಿನಿಸುಗಳು ಎಲ್ಲ ನಂಜೇಗೌಡರು ಗಮನಿಸಿದಾಗ ಒಂದು ತಿಂಗಳ ಹಿಂದೆ ಆಕ್ಸಿಡೆಂಟ್ನಲ್ಲಿ ಸತ್ತು ಹೋದ ಸ್ವಾತಿ ರೀತಿನೇ ಇರುತ್ತೆ. ಒಂದೊಂದು ಸಾರಿ ಕಾವ್ಯ ಬೆಡ್ರೂಮ್ನಲ್ಲೇ ಅವಳಷ್ಟಕ್ಕೆ ಅವಳೇ ಯಾರ ಜೊತೆನೋ ಮಾತಾಡ್ತಾ ಇರ್ತಾಳೆ. ಇದನ್ನೆಲ್ಲ ನೋಡಿ ನಂಜೇಗೌಡರಿಗೆ ಸ್ವಾತಿಯ ಆತ್ಮ ನಮ್ಮ ಮನೆಯಲ್ಲಿ ಬಂದು ಸೇರ್ಕೊಂಡಿರಬಹುದು, ಅವಳ ಆತ್ಮಕ್ಕೆ ಇನ್ನೂ ಮುಕ್ತಿ ಸಿಕ್ಕಿಲ್ಲ ಅಂತ ಅನ್ಸುತ್ತೆ ಅಂತ ಅನ್ಕೊಂತಾರೆ. ಆದರೆ ನಂಜೇಗೌಡರಿಗೆ ಇದು ಕನ್ಫರ್ಮ್ ಆಗಿ ಅದೇ ಅನ್ನೋದು ಮಾತ್ರ ಗೊತ್ತಿರಲಿಲ್ಲ. ಅದಕ್ಕೆ ನಂಜೇಗೌಡರು ಒಂದು ದಿನ ಏನ್ ಮಾಡ್ತಾರೆ ಅಂದ್ರೆ, ಒಬ್ಬ ಸ್ವಾಮೀಜಿಯನ್ನ ಮನೆಗೆ ಕರೆಸ್ತಾರೆ. ಮನೆಗೆ ಕರೆಸೋದಕ್ಕೂ ಮುಂಚೆನೆ ಇವರೇ ಆ ಸ್ವಾಮೀಜಿಯ ಹತ್ರಕ್ಕೆ ಹೋಗಿ ಮನೆಯಲ್ಲಿ ಈ ರೀತಿಯೆಲ್ಲ ನಡೀತಾ ಇದೆ ಅಂತ ಹೇಳಿರ್ತಾರೆ. ಇನ್ನು ನಂಜೇಗೌಡರ ಮನೆಗೆ ಬಂದ ಆ ಸ್ವಾಮೀಜಿ ಮನೆಯೊಳಗೆ ಕಾಲಿಟ್ಟ ತಕ್ಷಣನೇ ಇಲ್ಲಿ ಏನೂ ಸರಿ ಇಲ್ಲ ಅಂತ ಅನ್ಸುತ್ತೆ. ಆ ಸ್ವಾಮೀಜಿಗಳು ಕಾವ್ಯ ಜೊತೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಅವಳ ಜೊತೆ ಮಾತಾಡ್ತಾರೆ. ಇದಾದ್ಮೇಲೆ ಆ ಸ್ವಾಮೀಜಿಗಳು ಮನೆಯ ಸುತ್ತಮುತ್ತ ಮತ್ತೆ ಮನೆಯೊಳಗೆ ಎಲ್ಲ ರೂಮ್ಗಳನ್ನು ಚೆಕ್ ಮಾಡ್ತಾರೆ. ಇದಾದ್ಮೇಲೆ ಸ್ವಾಮೀಜಿಗಳು ನಂಜೇಗೌಡ್ರನ್ನ ಸಪ್ರೇಟಾಗಿ ಮಾತಾಡಬೇಕು ಅಂತ ಹೇಳಿ ಅವರನ್ನ ಪಕ್ಕಕ್ಕೆ ಕರ್ಕೊಂಡು ಹೋಗಿ, ನೀವು ಅನುಮಾನ ಪಟ್ಟಿದ್ದು ನಿಜ, ನಿಮ್ಮ ಮನೆಯಲ್ಲಿ ಒಂದು ಮುಕ್ತಿ ಸಿಗದ ಆತ್ಮ ಬಂದು ಸೇರ್ಕೊಂಡಿದೆ. ಆ ಆತ್ಮ ಬೇರೆ ಯಾವುದೂ ಅಲ್ಲ, ನಿಮ್ಮ ಮಗಳ ಫ್ರೆಂಡಾದ ಸ್ವಾತಿಯದ್ದೇ. ಅವಳು ಬದುಕಿರುವಾಗ ನಿಮ್ಮ ಮಗಳಾದ ಕಾವ್ಯನ ತುಂಬ ಹಚ್ಕೊಂಡಿದ್ಲು. ಕಾವ್ಯನ ಬಿಟ್ಟು ಅವಳ ಕೈಯಲ್ಲಿ ಇರೋದಕ್ಕೆ ಆಗ್ತಾ ಇಲ್ಲ, ಅದಕ್ಕೆ ಬಂದು ನಿಮ್ಮ ಮನೆ ಸೇರ್ಕೊಂಡಿದ್ದಾಳೆ. ಇದು ಹೀಗೆ ಮುಂದುವರೆದ್ರೆ ನಿಮ್ಮ ಮಗಳ ಪ್ರಾಣನೇ ಹೋಗಬಹುದು. ಇದಕ್ಕೆ ಇರೋದು ಒಂದೇ ಒಂದು ಪರಿಹಾರ, ಅವಳ ಆತ್ಮನ ಬಂಧನ ಮಾಡಬೇಕು ಅಂತ ಹೇಳ್ತಾರೆ. ಅದೇ ರೀತಿನೇ 2-3 ದಿನ ಬಿಟ್ಕೊಂಡು ಕಾವ್ಯ ಸ್ಕೂಲ್ಗೆ ಹೋಗಿರೋ ಟೈಮ್ ನೋಡಿಕೊಂಡು ಆ ಸ್ವಾಮೀಜಿ ಮನೆಗೆ ಬಂದು ಮನೆಯಲ್ಲಿ ಪೂಜೆ ಮಾಡಿ ಸ್ವಾತಿಯ ಆತ್ಮವನ್ನ ಬಂಧನ ಮಾಡ್ತಾರೆ. ಇದಾದ ಮೇಲೆ ಆ ಮನೆಯಲ್ಲಿ ಯಾವುದೇ ರೀತಿಯ ಕೆಟ್ಟ ಅನುಭವಗಳು ನಂಜೇಗೌಡರಿಗೆ ಆಗೋದಿಲ್ಲ. ಅವರ ಕಣ್ಣಿಗೂ ಕೂಡ ಏನು ಕೆಟ್ಟದ್ದು ಕಾಣಿಸೋದಿಲ್ಲ. ಆದರೂ ನಂಜೇಗೌಡರಿಗೆ ಆ ಮನೆಯಲ್ಲಿ ಇರೋದಕ್ಕೆ ಮನಸ್ಸು ಬರ್ತಾ ಇರಲಿಲ್ಲ. ಅದಕ್ಕೆ ಅವರು ಕೂಡ ಆ ಮನೆ ಖಾಲಿ ಮಾಡಿ ಮಗಳಾದ ಕಾವ್ಯ ಸ್ಕೂಲ್ಗೆ ಇನ್ನೂ ಹತ್ತಿರದಲ್ಲೇ ಒಂದು ಮನೆ ನೋಡಿಕೊಂಡು ಅಲ್ಲಿಗೆ ಶಿಫ್ಟ್ ಆಗ್ತಾರೆ. ಈಗ ಕಾವ್ಯ ಬೆಳೆದು ದೊಡ್ಡವಳಾಗಿ ಒಂದು ಪ್ರೈವೇಟ್ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ. ಈಗಲೂ ಕೂಡ ಕಾವ್ಯಗೆ ಸ್ವಾತಿ ಯಾರು ಅನ್ನೋದು ಗೊತ್ತು. ಅವಳನ್ನು ಮರ್ತಿಲ್ಲ ಅಂತ ನಂಜೇಗೌಡರು ನನ್ನ ಜೊತೆ ಹೇಳಿದ್ದಾರೆ. ಇದು ತಿಪಟೂರಿನ ಗವರ್ನಮೆಂಟ್ ಹಾಸ್ಪಿಟಲ್ನಲ್ಲಿ ಶವಗಳಿಗೆ ಪೋಸ್ಟ್ ಮಾರ್ಟಮ್ ಮಾಡೋ ನಂಜೇಗೌಡರ ಲೈಫ್ನಲ್ಲಿ ನಡೆದ ರಿಯಲ್ ಗೋಸ್ಟ್ ಎಕ್ಸ್ಪೀರಿಯನ್ಸ್. ನಿಮಗೇನಾದರೂ ಇದೇ ರೀತಿ ಎಕ್ಸ್ಪೀರಿಯನ್ಸ್ ಆಗಿದ್ದರೆ ಅದನ್ನು ನೀವು ನನ್ನ ಜೊತೆ ಶೇರ್ ಮಾಡ್ಕೊಳ್ಬಹುದು. ನಿಮ್ಮ ಸ್ಟೋರಿನ ನಾನು ಈ ನಿಮ್ಮ ಚಾನಲ್ನಲ್ಲಿ ಎಲ್ಲರ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಫ್ರೆಂಡ್ಸ್, ಇದು ಇವತ್ತಿನ ರಿಯಲ್ ಹಾರರ್ ಸ್ಟೋರಿಯಾಗಿತ್ತು. ನಿಮಗೇನಾದರೂ ಈ ಸ್ಟೋರಿ ಇಷ್ಟ ಆಗಿದ್ದರೆ ದಯವಿಟ್ಟು ಈ ಸ್ಟೋರಿನ ತಮ್ಮ ತಮ್ಮ ವಾಟ್ಸಪ್ ಗ್ರೂಪ್ನಲ್ಲಿ ಎಲ್ರಿಗೂ ಶೇರ್ ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಮತ್ತು ರಿಯಲ್ ಹಾರರ್ ಸ್ಟೋರಿಯೊಂದಿಗೆ ನಿಮ್ಮನ್ನು ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.